ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು 9ನೇ ತಾರೀಕು ಏಪ್ರಿಲ್ನಿಂದ 8 ಮೇವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ ನಿಮ್ಮ ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ 2.5 ದಿನಕ್ಕೆ ಒಂದು ರಾಶಿಯನ್ನು ಪ್ರವೇಶ ಮಾಡ್ತಾ ಹೋಗುವಂಥ ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ ಮನಃಕಾರಕ ಮತ್ತು ಮಾತ್ರಕಾರಕ ಎಂಬುದಾಗಿ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಇಲ್ಲಿ ಮುಖ್ಯವಾಗಿ ಈ ಕ್ರೋಧಿನಾಮ ಸಂವತ್ಸರದ ವಸಂತ ಋತು ಚೈತ್ರ ಮಾಸದಲ್ಲಿ ಈ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾದಂತಹ ಒಂದು ಗ್ರಹಸ್ಥಿತಿಯಿಂದ ಫಲಗಳು ಉಂಟಾಗ್ತದೆ ನೋಡಿದರೆ ಮಿತ್ರರೇ, ಕರ್ಕಾಟಕ ರಾಶಿ ಸಂಜಾತರೆಲ್ಲರಿಗೂ ಕೂಡ ಅತಿ ಉತ್ತಮವಾದ ಫಲ ಖಂಡಿತವಾಗಿ ಸಿಗುವಂಥ ಎಲ್ಲ ಲಕ್ಷಣಗಳು ಕೂಡ ಈ ಚೈತ್ರ ಮಾಸದಲ್ಲಿ ಮತ್ತು ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ಕಂಡು ಬರ್ತಾ ಇದೆ. ಚೈತ್ರ ಮಾಸದಲ್ಲಿ ವಿಶೇಷವಾಗಿ ಆಗುವಂತಹ ಗ್ರಹ ಪರಿವರ್ತನೆ ಭಾಗ್ಯದಲ್ಲಿಯೇ ಮತ್ತು ದಶಮದಲ್ಲಿಯೇ ಮತ್ತು ಏಕಾದಶದಲ್ಲಿ 9, 10, 11ರಲ್ಲಿಯೇ ಅತಿ ಹೆಚ್ಚಿನ ಗ್ರಹಗಳಿದ್ದು ಅಷ್ಟಮದಲ್ಲಿ ಶನಿ ಇರುವುದರಿಂದಾಗಿ ಯಾರ ಮೂಲ ಜಾತಕದಲ್ಲಿ ಶನೈಶ್ಚರನ ಸ್ಥಿತಿಗಳು ಸರಿ ಇಲ್ಲವೋ ಅವರು ಅಹಂಕಾರಯುಕ್ತರಾಗಿದ್ದರೆ ಅವರಿಗೆ ಅಷ್ಟಮ ಶನಿಯಿಂದ ಮತ್ತೆ ಮತ್ತೆ ನಾನು ಸಾಯಬೇಕೆನ್ನುವ ಚಿಂತನೆ ಬರುವುದು, ಅಂತಹ ಚಿಂತನೆ ಬರುವಷ್ಟು ಮಾನಸಿಕವಾಗಿ ವೇದನೆ ಉಂಟಾಗುವಂತಹ ಘಟನೆಗಳು ಘಟಿಸುವಂತಹ ಸಾಧ್ಯತೆಗಳಿದೆ. ಅದಕ್ಕಾಗಿ ನಿಮ್ಮ ಜಾತಕದ ಪರಿಶೀಲನೆ ಅಗತ್ಯವಿರ್ತದೆ. ಅದೇ ರೀತಿಯಾಗಿ ಈ ಜನ್ಮದ ಅಥವಾ ಕುಟುಂಬದ ದೋಷಾದಿಗಳು ಜೊತೆಗೆ ಸೇರಿಕೊಂಡರೆ ಇನ್ನಷ್ಟು ವ್ಯರ್ಥ ನಿಮ್ಮ ಮಾನಸಿಕ ಸ್ಥಿತಿಯಲ್ಲಿ ಗೊಂದಲ ಉಂಟಾಗುವ ಲಕ್ಷಣಗಳಿದೆ. ಅದಕ್ಕೆ ಪ್ರಶ್ನೆ ಮಾರ್ಗದ ಅಗತ್ಯವೂ ಕೂಡ ಇರ್ತದೆ. ಆದರೆ ಎಲ್ಲರಿಗೂ ಕೂಡ ಹೀಗೆ ಆಗಬೇಕನ್ನುವಂತಹ ಯಾವ ಆಧಾರವೂ ಇಲ್ಲ. ಹಾಗಾಗಿ ಅಷ್ಟಮ ಶನಿ ನಡೀತಾ ಇದ್ದರೂ ಕೂಡ ಗುರುವಿನ ಏಕಾದಶ ಮತ್ತು ದಶಮತ್ವದಿಂದಾಗಿ 10ನೇ ಮನೆ 11ನೇ ಮನೆಗೆ ಬರ್ತಕ್ಕಂತಹ ಒಂದು ಯೋಗದಿಂದಾಗಿ ಅತಿ ಉತ್ತಮವಾದಂತಹ ಫಲಗಳು, ನಿಮ್ಮ ಪೂರ್ವದ ಎಲ್ಲ ಪರಿಶ್ರಮಕ್ಕೆ ಅತ್ಯುತ್ತಮವಾದಂತಹ ಫಲಗಳು ಭಗವಂತ ನೀಡುವಂತಹ ಸಾಧ್ಯತೆಗಳೇ ಹೆಚ್ಚು. ಇನ್ನು ಭಾಗ್ಯದಲ್ಲಿ ಅಧಿಪತಿಯಾದಂತಹ ಗುರುವೇ ಏಕಾದಶಿಯಲ್ಲಿ ಬರ್ತಕ್ಕಂಥದ್ದು ಇನ್ನೂ ಅತಿ ಮುಖ್ಯವಾಗಿ ನಿಮ್ಮ ನಿರ್ಧಾರಗಳು ಅತಿ ಉತ್ತಮವಾದಂತಹ ಜೀವಮಾನ ಪರ್ಯಂತದ ಮಹಾ ನಿರ್ಧಾರಗಳಾಗಿ ನಿಮ್ಮ ಜೀವನದ ಒಂದು ಉತ್ತಮ ಯಶಸ್ಸಿಗೆ ಮೂಲ ಕಾರಣವಾಗುವಂತಹ ನಿರ್ಧಾರಗಳು ಮೂಡಬಲ್ಲಂತಹ ಮಾಸವಿದ್ದರೆ ಈ ಒಂದು ಚೈತ್ರ ಮಾಸದಂತೆ ಭಾಸವಾಗ್ತಾ ಇದೆ.
ಅದೇ ರೀತಿಯಾಗಿ ಭಾಗ್ಯದಲ್ಲಿರುವಂತಹ ಶುಕ್ರನಿಂದಾಗಿ ಏಕಾದಶಾಧಿಪತಿಯಾದಂತಹ ಶುಕ್ರನು ಭಾಗ್ಯದಲ್ಲಿ ಗುರು ಮತ್ತು ಶುಕ್ರನು ಪರಸ್ಪರ ಪರಿವರ್ತನಾ ಯೋಗದಲ್ಲಿ ಇರುವುದರಿಂದ ನಿಮ್ಮ ಕುಲದೇವತಾ ಆರಾಧನೆಯ ಫಲ, ನೀವು ಮಾಡಿದ ಉಪಕಾರದ ಫಲ, ಪೂರ್ವಾದಿ ಜನ್ಮದಲ್ಲಿ ಅನೇಕರಿಗೆ ನೀವು ಸಹಕರಿಸಿದ ಫಲ ಎಲ್ಲವೂ ಕೂಡ ಸಿಗುವಂಥ ಮಹಾಯೋಗ ಈ ಒಂದು ಚೈತ್ರ ಮಾಸದಲ್ಲಿ ಇದೆ. ತಾಯಿ ತಂದೆಗೆ ನಮಸ್ಕರಿಸದೇ ಇರುವ ವ್ಯಕ್ತಿಗಳಿಗೆ ಈ ಫಲಗಳು ಇಲ್ಲ. ಯಾರು ತಾಯಿ ತಂದೆಗಳಿಗೆ ನಮಸ್ಕಾರ ಮಾಡುತ್ತಾ ನಿರಂತರವಾಗಿ ಗುರು ಹಿರಿಯನ್ನು ಗೌರವಿಸ್ತಾ ಇರುವಂಥವರು ಇಂತಹ ಮಹಾಪುಣ್ಯ ಫಲವನ್ನು ಪಡೆಯುವಂಥ ಯೋಗವನ್ನು ಪಡೆದಿದ್ದಾರೆ. ನಿರಂತರವಾಗಿ ಒಂದು ದಿನ ಬಿಡದೆ ತಾಯಿ ತಂದೆಯನ್ನು ನಮಸ್ಕರಿಸ್ತಾ, ಅವರ ಆಶಯಗಳನ್ನು ಈಡೇರಿಸ್ತಾ, ನಿತ್ಯವೂ ಕೂಡ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳುತ್ತಾ, ಕುಜರಾಹು ಶನಿಕೇತುಗಳು ಎನ್ನುವಂತಹ ಪಾಪಗ್ರಹಗಳ ಪ್ರಭಾವಕ್ಕೆ ಒಳಗಾಗದೇ ಇರತಕ್ಕಂತಹ ಯಾವ ವ್ಯಕ್ತಿಗಳಿದ್ದಾರೆ, ಈ ಒಂದು ಚೈತ್ರ ಮಾಸ ಅವರಿಗೆ ಸ್ವರ್ಣಪುಟ ಅವರ ಜೀವನದ ಇತಿಹಾಸದಲ್ಲಿ. ಯಾವ ಪಾಪಗ್ರಹಗಳಿದ್ದಾವೆ ಅದರಿಂದ ದೂರ ಇರುವ ಚಿಂತನೆ ಹೇಗೆ ಅಂತಂತ ಕೇಳಿದರೆ, ಆ ಒಂದು ಪ್ರಭಾವದಿಂದ ಶನಿಯಿಂದ ಮಂದತ್ವ, ಅಲಕ್ಷ್ಯತ್ವ ಇದರಿಂದ ದೂರವಾಗಬೇಕು. ಬೆಳಗ್ಗೆ ಬೇಗ ಏಳಬೇಕು, ಅಹಂಕಾರ ವಿಮುಕ್ತತೆಯನ್ನು ಹೊಂದಬೇಕು, ಅಜ್ಞಾನವೆನ್ನುವಂತಹ ನಾನು ಎನ್ನುವಂತಹ ಅಜ್ಞಾನದಿಂದ ಹೊರಬಂದಾಗ ಶನಿಯಿಂದ ಉಂಟಾಗುವಂತಹ ದುಷ್ಪ್ರಭಾವಗಳು ಇರುವುದಿಲ್ಲ. ಅದೇ ರೀತಿಯಾಗಿ ಕೇತುವಿನಿಂದಾಗಿ ಯಾವುದನ್ನು ಮಾಡಿದರೂ ವಿಘ್ನಗಳು ಆಗಾಗ ಉಂಟಾದಾಗ ಗಣಪತಿಯ ಪ್ರಾರ್ಥನೆಗಳನ್ನು ನಿರಂತರವಾಗಿ ಮಾಡ್ತಾ ಬಂದು, ಆಗ ತಾಯಿ ತಂದೆಯ ನಮಸ್ಕಾರ ಮಾಡದೆ ಯಾವ ದೇವತಾರಾಧನೆಯೂ ಕೂಡ ಫಲ ಕೊಡುವುದಿಲ್ಲ. ಅವರಿಗೆ ನಿತ್ಯ ನಮಸ್ಕಾರವನ್ನು ಬಹಳ ಜನ ಹೇಳಿದ್ದಾರೆ. ನಾವು ನಮಸ್ಕಾರ ಮಾಡ್ತೇವೆ ತಾಯಿ ತಂದೆಗೆ, ನಮಗೆ ಗೌರವ ಉಂಟು, ಮನಸ್ಸಿನಲ್ಲಿ ಗೌರವವಿದ್ದರೆ ಸಾಕಾಗುವುದಿಲ್ಲವೇ? ಇಂತಹ ಅಸಂಸ್ಕೃತವಾದಂತಹ ಚಿಂತನೆಯನ್ನು ನಮ್ಮ ಎದುರಿಗೆ ಬಹಳ ಜನ ಇಟ್ಟಿದ್ದಾರೆ. ಕಾರಣ, ಕ್ರಿಯೆಗೆ ಒಂದು ಫಲ ಇದೆ. ಆ ಕ್ರಿಯೆ ಇಲ್ಲದೇ ಅದು ಸಂಪೂರ್ಣ ಫಲವನ್ನು ಯಾವತ್ತೂ ಕೂಡ ಕೊಡುವುದಿಲ್ಲ. ಗೌರವ ಇರುವುದು ಬೇರೆ, ಭಕ್ತಿ ಇರುವುದು ಬೇರೆ. ಹಾಗಾಗಿ ಈ ಭಕ್ತಿಯನ್ನು ಜಾಗೃತ ಮಾಡಿಕೊಳ್ಳಿಕ್ಕೆ ಇರುವಂತಹ ಮಾರ್ಗವೇ ತಾಯಿ ತಂದೆಗೆ ಕಾಲ್ಮುಟ್ಟಿ ಬಗ್ಗೆ ನಮಸ್ಕರಿಸಿಕೊಂಡಾಗ ನಮ್ಮಲ್ಲಿ ಶರಣಾಗತಿ ಎನ್ನುವಂತಹ ಭಾವ ಉಂಟಾಗಿ ಬುದ್ಧಿ ಎನ್ನುವಂಥದ್ದು ಅಹಂಕಾರ ವಿಮುಕ್ತತೆಯಿಂದ ಉತ್ತಮ ಸಂಸ್ಕಾರಯುಕ್ತವಾಗಿ ಮನೋನಿಗ್ರಹವನ್ನು ಮಾಡ್ತಕ್ಕಂತಹ ಮಹಾನ್ ಶಕ್ತಿಯನ್ನು ಹೊಂದುತ್ತದೆ. ಅದಕ್ಕಾಗಿ ತಾಯಿ ತಂದೆಯನ್ನು ನಮಸ್ಕಾರ ಮಾಡಿದಾಗ ಮಾತ್ರ ದೇವತೆಗಳು ಅಥವಾ ದೈವ ಬಲ ಇವೆಲ್ಲವೂ ಕೂಡ ಸಿಗುವುದಕ್ಕೆ ಸಾಧ್ಯ. ದೇವತೆಗಳ ಆ ಒಂದು ಆಶೀರ್ವಾದ ಬಲ, ಕುಲದೇವತಾ ಆರಾಧನೆಯ ಫಲ ಸಿಗಲಿಕ್ಕೆ ಸಾಧ್ಯ. ನಮ್ಮಲ್ಲಿ ದೈಹಿಕ ಶಕ್ತಿ ಇದೆ, ಮಾನಸಿಕ ಬದ್ಧತೆ ಇದೆ, ಮಾನಸಿಕವಾದ ಮನೋಬಲ ತುಂಬ ಪ್ರಬಲವಾಗಿದೆ. ನಾನು ಮಾಡಿದ್ದೆಲ್ಲವೂ ಕೂಡ ಯಶಸ್ಸನ್ನು ಗಳಿಸಿಯೇ ಗಳಿಸ್ತೇನೆ ಎನ್ನುವಂತಹ ಚಿಂತನೆ ಇದೆ. ಅಂತಹ ಪ್ರಬಲವಾದ ನಂಬಿಕೆ ನನ್ನ ಮೇಲೆ ನನಗೆ ಇದೆ, ತಪ್ಪಲ್ಲ. ಅದು ಸ್ವಾಭಿಮಾನದ ಮೂಲಕ ಮಾತ್ರ ಇರಬೇಕು ಹೊರತು ಅಹಂಕಾರದ ಪ್ರತಿಬಿಂಬವಾಗಿರಬಾರದು. ಇದರ ವ್ಯತ್ಯಾಸವನ್ನು ತಿಳಿದುಕೊಳ್ಳದೇ ಇದ್ದಾಗ ಸ್ವಾಭಾವಿಕವಾಗಿ ಎಲ್ಲವೂ ಮೂಢನಂಬಿಕೆಯಂತೆ ಕಾಣ್ತದೆ. ಯಾವುದು ಕೂಡ ಫಲಕಾರಿಯಾಗದೆ ಜೀವನದ ಕೊನೆಯಲ್ಲಿ ಪರಿತಪಿಸುವ ದಿನಗಳು ಅವರದಾಗತ್ತೆ. ಇರಲಿ ಮಿತ್ರರೇ, ಕರ್ಕಾಟಕ ರಾಶಿಯವರಿಗೆ ಅಂತ ಈ ಮಾತನ್ನು ನಾನು ಹೇಳಿಲ್ಲ, ಯಾರಿಗೆ ಆದರೂ ಕೂಡ ಅದು ನನಗೂ ಕೂಡ ಸೇರಿ. ಅದೇ ರೀತಿಯಾಗಿ ಮಿತ್ರರೇ, ಯಾವ ವ್ಯಕ್ತಿಗಳಿಗೆ ಈ ಚಂದ್ರ ಮನಃಕಾರಕನಾಗಿ ಕರ್ಕಾಟಕ ರಾಶಿಯ ಅಧಿಪತಿಯಾಗಿದೆ, ಇವರಿಗೆ ಮನೋಬಲ ಜಾಸ್ತಿ ಇರಬೇಕು. ನೋಡಿ, ಚಂದ್ರ ಪಾಡ್ಯ ಬಿದಿಗೆ ತದಿಗೆ ಅಂಥೇಳಿ ನಿರಂತರವಾಗಿ ಹೋಗ್ತಾ ಹುಣ್ಣಿಮೆಗೆ ಬರ್ತಾನೆ, ಹುಣ್ಣಿಮೆಯ ಪೂರ್ಣಚಂದ್ರನಾಗ್ತಾನೆ, ಮತ್ತೆ ಕ್ಷೀಣಿಸ್ತಾ ಅಮಾವಾಸ್ಯೆ ಚಂದ್ರನಾಗ್ತಾನೆ, ಮತ್ತೆ ಪೂರ್ಣಚಂದ್ರನಾಗ್ತಾನೆ. ಹೀಗೆ ಮನೋಬಲವು ಕೂಡ ಕರ್ಕಾಟಕ ರಾಶಿಯವರಿಗೆ ಹೀಗಾಗುವ ಸಾಧ್ಯತೆಗಳಿದೆ. ಹಾಗಾಗಿ ಇದಕ್ಕೆ ಏನು ಮಾಡಬೇಕು? ನಿತ್ಯ ತಾಯಿ ನಮಸ್ಕಾರ ಮಾಡಬೇಕು. ಮಾತೃಕಾರಕನಾದಂತಹ ಚಂದ್ರ ಸಂಪೂರ್ಣವಾದ ಪೂರ್ಣಿಮೆಯ ಚಂದ್ರನ ಫಲವನ್ನು ಖಂಡಿತವಾಗಿ ಕೊಡ್ತಾನೆ. ಆದರೆ ಯಾವ ವ್ಯಕ್ತಿ ಅಹಂಕಾರಯುಕ್ತವಾಗಿ ಪೂರ್ವಜನ್ಮದಿಂದ ಅಹಂಕಾರ ಸಹಿತನಾಗಿ ಬರ್ತಾನೋ, ಈ ಜನ್ಮದಲ್ಲಿ ಅಹಂಕಾರವನ್ನು ಬೆಳೆಸ್ಕೊಳ್ತಾನೋ, ಯಾರಿದ್ರೂ ಕೂಡ ಈ ಚಂದ್ರನ ದುಷ್ಪ್ರಭಾವಕ್ಕೆ ಒಳಗಾಗಬೇಕಾಗತ್ತೆ. ಅಲ್ಲಲ್ಲಿ ಅವಮಾನವನ್ನು ಅನುಭವಿಸಬೇಕಾಗತ್ತೆ. ನವಗ್ರಹ ಸ್ಥಾಪನೆಯಲ್ಲಿ ಅದೇ ತಾನೆ, ಚಂದ್ರ ಅಗ್ನಿಮೂಲೆಯಲ್ಲೂ ಹಾಗೂ ಕೇತು ಆ ವಾಯುಮೂಲೆಯಲ್ಲೂ ಪತಾಕೆ ಚಿತ್ರವರ್ಣದ ಕೇತುವನ್ನು ಸ್ಥಾಪನೆ ಮಾಡಲಾಗತ್ತೆ. ಹಾಗಾಗಿ ಈ ಮನಸ್ಸಿನ ಒಂದು ಪ್ರಕ್ರಿಯೆಯಿಂದ ಅವಮಾನ ಅಥವಾ ಸನ್ಮಾನ ಎನ್ನುವಂಥದ್ದು ಸಿಗುವಂಥದ್ದು. ಯಾರಾದರೂ ಏನಾದರೂ ಕೆಟ್ಟದಾಗಿ ಹೇಳಿದರೆ ಅವಮಾನವಾಗಿ ಸ್ವೀಕರಿಸುವ ಮನೋಭಾವ ನಮ್ಮದಾಗಿದ್ದರೆ ನಾವು ಅವಮಾನಕ್ಕೆ ಒಳಗಾಗುವಂಥ ಪ್ರಕ್ರಿಯೆಗೆ ನಾವೇ ಒಳಗಾಗ್ತೇವೆ ಹೊರತು ಅವರು ಮಾಡಿದ ಅವಮಾನ ಎಂಬುದನ್ನು ಅರಿಯದೆ ಅದನ್ನು ಸನ್ಮಾನವಾಗಿ ಪರಿವರ್ತಿಸುವ ಮನಸ್ಸಿದ್ದರೆ ಅದೇ ಮನೋಬಲ. ಅಂತಹ ಒಂದು ಮನಃಶುದ್ಧಿ ಎನ್ನುವಂಥದ್ದು ಈ ಕಟಕ ರಾಶಿಯವರಿಗೆ ಅತಿ ಸುಲಭ ಕೂಡ ಹೌದು. ಅದನ್ನು ಮಾಡುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕು. ಅದಕ್ಕೆ ತಾಯಿಯ ಮಾರ್ಗದರ್ಶನ ಬೇಕು, ತಾಯಿಗೆ ನಿರಂತರ ನಮಸ್ಕಾರ ಬೇಕು ಇತ್ಯಾದಿಗಳು ಅತಿ ಉತ್ತಮವಾದಂತಹ ಒಂದು ಸ್ಥಾನಮಾನಕ್ಕೆ ನಿಮ್ಮನ್ನು ಒಯ್ಯಬಲ್ಲದು. ಗುರುವಿನ ಏಕಾದಶದಲ್ಲಿರುವಂಥ ಫಲ ಈ ಒಂದು ಸಂವತ್ಸರ ನಿಮ್ಮನ್ನು ಅತಿ ಎತ್ತರಕ್ಕೆ ಒಯ್ಯುವಂಥ ಸಾಧ್ಯತೆ ಇದ್ದಿದ್ದರಿಂದ ಅದು ಅಹಂಕಾರವಾಗಿ ಪರಿವರ್ತನೆ ಆಗದೇ ಇರಲಿ ಎಂಬುದಾಗಿ ನಾನು ಕೇಳಿಕೊಂಡಿರುವಂಥದ್ದು. ಮಿತ್ರರೇ, ಕರ್ಕಾಟಕ ರಾಶಿಯವರಿಗೆ ಉದ್ಯೋಗದ ವಿಚಾರದಲ್ಲಿ, ವಿದ್ಯೆಯ ವಿಚಾರದಲ್ಲಿ ಹಾಗೂ ಆರ್ಥಿಕ ಹರಿವಿನ ವಿಚಾರದಲ್ಲಿ ಅತ್ಯುತ್ತಮವಾದ ಮಾಸ ಈ ಒಂದು ಚೈತ್ರ ಮಾಸ. ರವಿ ಉಚ್ಚ ಸ್ಥಾನಕ್ಕೆ ಬರ್ತಾ ಇದ್ದಾನೆ, ದ್ವಿತೀಯಾಧಿಪತಿ. ನಿಮ್ಮ ನಿಮ್ಮ ಜಾತಕವನ್ನು ಅನುಸರಿಸಿ ನಿಮ್ಮ ಕುಟುಂಬದ ದುಷ್ಫಲ ಮತ್ತು ಒಳ್ಳೆಯ ಫಲಗಳನ್ನು ಅವಲಂಬಿಸಿ, ನಿಮ್ಮ ಪೂರ್ವಜನ್ಮದ ಪಾಪಾಂಶ ಪುಣ್ಯಾಂಶವನ್ನು ಅವಲಂಬಿಸಿ, ಹಾಗೆ ನೀವು ಈ ಜನ್ಮದಲ್ಲಿ ಮಾಡಿದಂತಹ ಪಾಪಾಂಶ ಪುಣ್ಯಾಂಶಗಳು ಅಂದರೆ ಒಳ್ಳೆಯ ಕೆಲಸ, ಕೆಟ್ಟ ಕೆಲಸ, ಯಾರಿಗೆ? ಭಗವಂತನಿಗೆ, ನಿಮಗಲ್ಲ. ಅಂದರೆ ನಾನು ಮಾಡಿದ್ದು ಒಳ್ಳೆಯ ಕೆಲಸ ಅಂತ ನಾವು ತಿಳ್ಕೊಂಡ್ರೆ ಅದು ಮತ್ತೊಬ್ಬರಿಗೆ ಕೆಟ್ಟ ಕೆಲಸ ಆಗಿರಬಹುದು.
ನಾನು ತುಂಬ ಒಳ್ಳೆಯವನು ಅಂದರೆ ನಾನು ಇನ್ನೊಬ್ಬನಿಗೆ ಕೆಟ್ಟವನು ಆಗಿರ್ಬೋದು. ನಾನು ಆಡೋ ಮಾತು ತುಂಬ ಒಳ್ಳೆಯದಾಗಿದೆ ಅಂತ ತಿಳ್ಕೊಂಡು ಇನ್ನೊಬ್ಬರಿಗೆ ಅದು ಕೆಟ್ಟದಾಗಿ ಭಾವಿಸಬಹುದು. ಅವರವರ ಸಂಸ್ಕಾರ ತಕ್ಕಂತೆ ವ್ಯತ್ಯಾಸಗಳು ಕೂಡ ಆಗಿಬಿಡುತ್ತೆ. ಹಾಗಾಗಿ ಈ ಸುಳ್ಳು, ಸತ್ಯ, ಸರಿ, ತಪ್ಪು ಇತ್ಯಾದಿಗಳನ್ನು ಭಗವಂತ ನಿರ್ಣಯ ಮಾಡುವುದರಿಂದ ನಾವು ಮಾಡುವ ಪ್ರತಿಕ್ರಿಯೆಗಳು ಕೂಡ ಭಗವಂತನಿಗೆ ಧನಾತ್ಮಕವಾಗಿ ಕಂಡಾಗ ಖಂಡಿತವಾಗಿ ಒಳ್ಳೆಯ ಫಲ ಸಿಗ್ತದೆ. ಇದನ್ನು ಕಂಡುಹಿಡಿಯೋದು ಹೇಗೆ? ಮೊದಲು ನಿಸ್ವಾರ್ಥತೆ, ತಾಯಿ ತಂದೆಯ ನಮಸ್ಕಾರ ಹಾಗೂ ದೇವತಾ ಆರಾಧನೆ ಮಾಡುವಂತಹ ಅಹಂಕಾರ ವಿಮುಕ್ತವಾದ ಶುದ್ಧ ಮನಸ್ಸು, ಭಕ್ತಿಯುಕ್ತವಾದ ಮನಸ್ಸು, ಇವು ಎಲ್ಲವೂ ಕೂಡ ಯಶಸ್ಸಿಗೆ ಮೂಲ ಅಡಿಪಾಯವಾಗ್ತದೆ. ಆದ್ದರಿಂದ ನಿರಂತರವಾಗಿ ಈ ತಾಯಿ ತಂದೆಯ ನಮಸ್ಕಾರವನ್ನು ಮಾಡುವ ಮೂಲಕವಾಗಿ, ಗುರು ಹಿರಿಯರನ್ನು ಗೌರವಿಸುವ ಮೂಲಕವಾಗಿ, ಅವರಿಂದ ಉತ್ತಮವಾದ ಮಾರ್ಗದರ್ಶನವನ್ನು ಪಡೆದು ವಿಮರ್ಶೆ ಮಾಡಿ ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಜೀವನವನ್ನು ಉತ್ತಮದ ಮಾರ್ಗದತ್ತ ನಾವು ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ. ಕರ್ಕಾಟಕ ರಾಶಿಯವರಿಗೆ ಜೀವನದ ಇತಿಹಾಸದ ಒಂದು ಸ್ವರ್ಣಪುಟ ಈ ಒಂದು ಚೈತ್ರ ಮಾಸ. ಎಲ್ಲ ಗ್ರಹಸ್ಥಿತಿಗಳು ಅತ್ಯಂತ ಪೂರಕವಾದ ಸ್ಥಾನದಲ್ಲಿ, ಉನ್ನತಿಗೆ ಪೂರಕವಾದ ಸ್ಥಾನದಲ್ಲಿ ಗೋಚಾರದಲ್ಲಿ ಕಂಡು ಬರ್ತಾ ಇದೆ. ನಿಮ್ಮ ಜಾತಕಗಳಲ್ಲಿ ಸಮಯ ಸರಿ ಇಲ್ಲದೆ ಇದ್ದರೆ ಅದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಒಮ್ಮೆ ನಿಮಗೆ ಇದಕ್ಕೆ ವಿರುದ್ಧವಾದ ಕ್ರಿಯೆ ಇದೆ ಅಂತಂದರೆ ಪ್ರಶ್ನೆ ಮಾರ್ಗವನ್ನು ಕೂಡ ಅನುಸರಿಸಬಹುದು. ಕೆಲವರಿಗೆ ಜಾತಕ ಇರೋದಿಲ್ಲ. ಖಂಡಿತ ಹಾಗೂ ಡಿಸ್ಕ್ರಿಪ್ಷನಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂತ ಹಾಕ್ತೀವಿ, ಅದನ್ನು ಮೂಲಕವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನಿಮ್ಮ ಗುರು ಹಿರಿಯರನ್ನು ಕೂಡ ಮಾರ್ಗದರ್ಶನ ಪಡೆದುಕೊಳ್ಬೋದು. ತಾಯಿ ತಂದೆಯ ಆಶೀರ್ವಾದವನ್ನು ಪಡೆದು ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಬೋದು. ಮನೆಯಲ್ಲಿ ಉತ್ತಮ ಚಿಂತಕರು ಯಾರಿದ್ದಾರೆ ಅವರಲ್ಲಿ ವಿಮರ್ಶೆ ಮಾಡಿಕೊಳ್ಬೋದು. ಈ ರೀತಿಯಾಗಿ ಕರ್ಕಾಟಕ ರಾಶಿಯವರು ಈಗಂತೂ ಮೇಷರಾಶಿಯಲ್ಲಿ ಇವತ್ತು ಗುರುಚಂದ್ರ ಯುತಿ, ಗಜಕೇಸರಿ ಯೋಗ, ಎಂತಹ ಮನೋಬಲಕ್ಕೆ ಅವಕಾಶ, ಇದಕ್ಕೆ ಸುವರ್ಣಪುಟ ಎಂಬುದಾಗಿ ನಾವು ಹೇಳಿತ್ತು. ಹಾಗೆಯೇ ಮೇಷರಾಶಿಗೆ ರವಿಯ ಪ್ರವೇಶ ಉಚ್ಚ ಸ್ಥಾನಕ್ಕೆ ಬರ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಏಕಾದಶಿಯಲ್ಲಿ ಗುರು ಬರುವಂಥದ್ದು, ಇದಕ್ಕಿಂತ ಉತ್ತಮ ಫಲ ಜೀವನದಲ್ಲಿ ಯಾವತ್ತಿದೆ? ಹಾಗೆ ಇಂತಹ ಒಂದು ಉತ್ತಮ ಫಲವನ್ನು ನೀವು ಪಡೆಯುವಂಥವರಾಗಿ ದಯವಿಟ್ಟು ಇಂತಹ ವಿಡಿಯೋಗಳನ್ನು, ನಮ್ಮ ವಿಡಿಯೋವನ್ನು ಎಲ್ಲರಿಗೂ ಕೂಡ ಆ ಒಂದು ಶೇರ್ ಮಾಡುವಂಥ ದೊಡ್ಡತನವನ್ನು ತೋರಿಸಿ, ನಿಮ್ಮ ಸಂಸ್ಕಾರದ ತಕ್ಕಂತೆ ಕಾಮೆಂಟ್ ಕೂಡ ಮಾಡಿ, ಲೈಕ್ ಮಾಡಿ. ಅದಕ್ಕೆ ಅನೇಕ ಜನರಿಗೆ ನೀವು ಕೇಳುವ ಪ್ರಶ್ನೆಗಳು ಉತ್ತರವಾಗಿ ನಮ್ಮಿಂದ ಬರಬಹುದು. ಅವರಿಗೆ ಜೀವನದಲ್ಲಿ ಒಂದು ಸಣ್ಣ ಹಣತೆಯ ಬೆಳಕಾದರೂ ನಮ್ಮಿಂದ ಕೊಡಲಿಕ್ಕೆ ಸಾಧ್ಯವಾಗಬಹುದು. ಅಂತಹ ಪರಂಪರಾಗತ ಜ್ಯೋತಿಷ್ಕರಾಗಿ ನಾವು ನಮ್ಮ ಪಿತೃವರ್ಗದ ಆಶೀರ್ವಾದದಂತೆ ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದೇ ಹೊರತು ಯಾವುದೇ ರೀತಿಯಾದ ಲೋಭಮೋಹದಿಂದ ಅಲ್ಲ. ಆದ್ದರಿಂದಾಗಿ ಯಾವುದೇ ರೀತಿಯಾದಂತಹ ಉತ್ತಮವಾದ ಫಲವು ಅನೇಕ ಜನರಿಗೆ ಸಿಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಆರ್ಷ ಪರಂಪರೆಯ ಧ್ಯೇಯವಾಕ್ಯದಂತೆ ಆತ್ಮನಿರ್ಭರ ಭಾರತಂ ಎನ್ನುವಂತೆ ಪ್ರತಿಯೊಬ್ಬರಲ್ಲಿ ಆತ್ಮತತ್ವ ಜಾಗೃತವಾಗಿ ಆತ್ಮಬಲ ಜಾಸ್ತಿ ಆಗಲಿಕ್ಕೆ ನಮ್ಮಿಂದ ಏನು ಸಹಾಯವಾಗಬಲ್ಲದು, ಮಾರ್ಗದರ್ಶನ ಕೊಡಲಿಕ್ಕೆ ಸಾಧ್ಯವಾಗಬಹುದು ಎಂಬ ಚಿಂತನೆಯನ್ನು ನಾವು ಹೊಂದಿದ್ದರಿಂದ ಅದೇ ಚಿಂತನೆಯೊಂದಿಗೆ ನೀವು ಕೂಡ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಅನೇಕ ಜನರಿಗೆ ನಿಮ್ಮ ಮಾತಿನ ಮೂಲಕ ತಿಳಿಸಿ ಆ ಮೂಲಕವಾಗಿ ಅವರ ಮನೋಬಲವನ್ನು ಹೆಚ್ಚಿಸುವಂಥ ಕ್ರಿಯೆಯನ್ನು ಮಾಡಿ, ಎಲ್ಲ ರೀತಿಯಾದಂತಹ ಕಷ್ಟದಿಂದ ದೂರವಾಗುವಂತಹ ಕ್ರಿಯೆಯನ್ನು ಪ್ರತಿಯೊಬ್ಬರು ಮಾಡ್ತಾ ಅತಿ ಸಂತೋಷವಾಗಿ ಬದುಕಿನ ಮಾರ್ಗದ ಹೆಜ್ಜೆಯನ್ನು ಇಡ್ತಾ ಬರಲಿ. ಹಾಗೆ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಯಾರ ಸಹಕಾರ ಅತಿ ಮುಖ್ಯವಾಗಿ ಸಿಗಬಲ್ಲದು ಎಂಬುದಾಗಿ ನೋಡಬೇಕು. ಹೀಗೆ ನೋಡುವಾಗ ಕರ್ಕಾಟಕ ರಾಶಿಯವರಿಗೆ ಸಿಂಹರಾಶಿಯವರಿಂದ ಹಣಕಾಸಿನ ಹರಿವು, ಉದ್ಯೋಗದಲ್ಲಿ ಪ್ರಗತಿ ಇತ್ಯಾದಿಗಳು ಅನೇಕ ಅನೇಕ ವಿಧವಾದಂಥ ಸಹಕಾರಗಳು ಸಿಗುವಂತಹ ಎಲ್ಲ ಯೋಗಗಳಿದೆ. ನಿಮ್ಮ ಮನೆಯಲ್ಲೇ ಇರಬಹುದು ಸಿಂಹರಾಶಿಯವರು. ಸ್ವಲ್ಪ ಸಿಂಹರಾಶಿಯವರು ಸ್ವಲ್ಪ ಸಿಟ್ಟನ್ನು ಮಾಡುವಂಥ ಕ್ರಿಯೆಗಳನ್ನು ಹೊಂದಿರ್ತಾರೆ. ಆದರೆ ಅಲ್ಲಿ ಉತ್ತಮವಾದ ಜಾತಕವಿದ್ದಲ್ಲಿ ಅತ್ಯುತ್ತಮವಾದ ಫಲವನ್ನು ಕೊಡಲಿಕ್ಕೆ ಕರ್ಕಾಟಕ ರಾಶಿಯವರಿಗೆ ಸಿದ್ಧರಿರ್ತಾರೆ ಅವರು. ಅದೇ ರೀತಿಯಾಗಿ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಮಕರ ರಾಶಿಯವರಿಂದಲೂ ಕೂಡ ಅತಿ ಉತ್ತಮವಾದ ಫಲ ಸಿಗುವಂಥ ಎಲ್ಲ ಲಕ್ಷಣಗಳಿದೆ, ಒಳ್ಳೆಯ ಸಹಕಾರ ಸಿಗತ್ತೆ. ಅದೇ ರೀತಿಯಾಗಿ ಮೀನರಾಶಿಯವರಿಂದಲೂ ಮತ್ತು ವೃಷಭ ರಾಶಿಯವರಿಂದಲೂ ಅತಿ ಉತ್ತಮವಾದಂತಹ ಫಲಗಳು ಸಿಗುವಂಥ ಎಲ್ಲ ಯೋಗಗಳು ಕಂಡುಬರ್ತದೆ. ಹಾಗಿದ್ದರೆ ಯಾರು ನಿಮ್ಮಿಂದ ಸಹಕಾರ ಬಯಸ್ತಾರೆ ಅಥವಾ ಯಾರ ಜೊತೆಗೆ ನೀವು ಎಚ್ಚರದಿಂದ ವ್ಯವಹಾರ ಮಾಡುವುದು ಒಳ್ಳೆಯದು ಅಂತ ನೋಡಿದಾಗ ಇಲ್ಲಿ ಮುಖ್ಯವಾಗಿ ಧನುರಾಶಿ, ಕುಂಭರಾಶಿ ಮತ್ತು ಮಿಥುನ ರಾಶಿಯವರ ಜೊತೆಗೆ ಕರ್ಕಾಟಕ ರಾಶಿಯವರು ಅತ್ಯಂತ ಎಚ್ಚರಿಕೆಯಿಂದ ಜಾಗೃತರಾಗಿ ವ್ಯವಹಾರ ಮಾಡಿ. ಅವರೆಲ್ಲ ನಿಮಗೆ ಕೆಟ್ಟದ್ದನ್ನೇ ಮಾಡ್ತಾರೆ ಅಂತಲ್ಲ, ಅವರಲ್ಲಿ ವ್ಯವಹಾರ ಮಾಡುವಾಗ ಒಳ್ಳೆಯ ರೀತಿಯಿಂದ ವ್ಯವಹಾರ ಮಾಡುವುದು ಒಳ್ಳೆಯದು, ಎಚ್ಚರಿಕೆಯಿಂದ ಮಾಡುವುದು ಒಳ್ಳೆಯದು. ಉದಾಹರಣೆಗೆ ಅವರಿಗೆ ನೀವು ದುಡ್ಡು ಕೊಟ್ಟರಿ, ದುಡ್ಡು ಕೊಟ್ಟಾಗ ನಿಮಗೆ ಪುನಃ ಕೊಡುವಂತಹ ಚಿಂತನೆ ಬಂದಾಗ ಅವರಿಗೆ ದುಡ್ಡು ಇಲ್ಲದೆ ಇರುವಂತಹ ಸ್ಥಿತಿಗತಿಗಳು ಅವರಿಗೆ ಉಂಟಾಗ್ಬಿಡ್ಬೋದು. ಯಾಕೆಂದರೆ ಅವರಿಗಿಂದ ನಿಮಗೆ ಸಹಕಾರ ಸಿಗಲಿಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಅವರ ಯೋಗಗಳು ನೀವು ಕೊಟ್ಟಾಗ ಖೋತ ಆಗಿಬಿಡ್ಬೋದು. ಹಾಗಾಗಿ ಎಚ್ಚರಿಕೆಯ ವ್ಯವಹಾರ ಇವಿಷ್ಟು ಜನರಲ್ಲಿ ಅತಿ ಮುಖ್ಯ. ಈ ರಾಶಿಯನ್ನು ಕೇಳ್ಕೊಂಡು ಹೇಗೆ ವ್ಯವಹಾರ ಮಾಡೋದು ಇವತ್ತಿನ ದಿನದಲ್ಲಿ ಅದು ಸಾಧ್ಯ ಇದೆ, ಅನೇಕರು ಮಾಡ್ತಾ ಇದ್ದಾರೆ ಕೂಡ, ತುಂಬ ಯಶಸ್ಸಿಗೆ ಮುಖ್ಯ ಕಾರಣ ಆಗುತ್ತೆ. ಅದೇ ರೀತಿಯಲ್ಲಿ ನಾವು ಅನೇಕ ಬಾರಿ ಹೇಳ್ತೇವೆ, ಯಾವುದೇ ಒಂದು ಕಂಪ್ನಿ ಇರ್ಬೋದು, ಶಾಲಾ ವಿದ್ಯಾಸಂಸ್ಥೆಗಳಿರ್ಬೋದು, ಜನರನ್ನು ತೆಗೆದುಕೊಳ್ಳುವಾಗ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿ. ಯಾಕೆಂದರೆ ವ್ಯಕ್ತಿಯ ಮೂಲ ಸ್ವಭಾವ, ಗೋಲ್ಡ್ ಮೆಡಲ್ ಮುಖ್ಯ ಆಗೋದಿಲ್ಲ, 100ಕ್ಕೆ 100 ಮಾರ್ಕ್ಸ್ ಬಂದಿದ್ದು ಮುಖ್ಯ ಆಗೋದಿಲ್ಲ. ಆ ವ್ಯಕ್ತಿ ಸುಳ್ಳು ಹೇಳದೇ ಇದ್ದರೆ ಅದು ಮುಖ್ಯ ಆಗ್ತದೆ. ಸುಳ್ಳು ಹೇಳಿ ನಮ್ಮ ಕಂಪ್ನಿಯನ್ನು, ನಮ್ಮ ವಿದ್ಯಾಸಂಸ್ಥೆಯನ್ನು ಪಾಲಿಟಿಕ್ಸ್ ಮಾಡಿ ಅಲ್ಲಿ ಹಾಳು ಮಾಡುವಂಥದ್ದು, ಮೂಲ ಉದ್ದೇಶಕ್ಕೆ ತೊಡಕನ್ನು ನೀಡ್ತಕ್ಕಂಥ ಅಪ್ರಾಮಾಣಿಕತೆ ಇರ್ಬೋದು.
ಹಾಗಾಗಿ ಪ್ರಾಮಾಣಿಕವಾದ ಸತ್ಯವನ್ನು ಹೇಳುವಂತಹ, ನಮ್ಮ ಸಂಸ್ಥೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಮನೋಭಾವವುಳ್ಳಂಥವ್ರನ್ನ ತೆಗೆದುಕೊಳ್ಬೇಕು ಅಂದರೆ ಉತ್ತಮ ಸಂಸ್ಕಾರ ಇರಬೇಕು. ಜಾತಕ ಅತ್ಯುತ್ತಮವಾಗಿ ಅದಕ್ಕೆ ಉತ್ತರ ಕೊಡುತ್ತೆ, ಪ್ರಶ್ನೆ ಮಾರ್ಗ ಉತ್ತರ ಕೊಡುತ್ತೆ. ನಿಮಗೂ ಕೂಡ ಕರ್ಕಾಟಕ ರಾಶಿಯವರು ಯಾರೇ ಕೂಡ ಮ್ಯಾನೇಜ್ಮೆಂಟಲ್ಲಿರ್ಬೋದು, ಯಾವುದರಲ್ಲೇ ಇರ್ಬೋದು, ಸ್ವಲ್ಪ ಯೋಚನೆ ಮಾಡಿ. ಯಾರಿಂದ ನಿಮಗೆ ಅನುಕೂಲ ಆಗುತ್ತೆ ಅದು ಮುಖ್ಯ ಆಗುತ್ತೆ ಜೀವನದಲ್ಲಿ. ನಿಮ್ಮಿಂದ ಯಾರ್ಯಾರಿಗೆಲ್ಲ ಅನುಕೂಲ ಆಗುತ್ತೆ ಅದು ಅವ್ರಿಗೆ ಮುಖ್ಯ ಆಗುತ್ತೆ. ಹಾಗೆ ನಿಮ್ಮಿಂದ ಅನುಕೂಲವಾಗದಾಗ ಅವರಿಂದಲೂ ನಿಮ್ಗೆ ಅನುಕೂಲ ಆದರೆ ಅದು ಮುಖ್ಯವಾಗ್ತದೆ. ನಾವು ಅನುಕೂಲ ಮಾಡಿಕೊಟ್ಟ ತಕ್ಷಣ ಅವರೆಲ್ಲ ನಮಗೆ ಅನುಕೂಲ ಮಾಡಿಕೊಡ್ತಾರೆ, ಸಹಕಾರ ಕೊಡ್ತಾರೆ ಅನ್ನೋದೇನಿಲ್ಲ. ಹಾಗಾಗಿ ಉತ್ತಮವಾದಂತಹ ಹೆಜ್ಜೆಯನ್ನು ಇಡುವಾಗ ಅನೇಕ ವಿಮರ್ಶೆಗಳನ್ನು ಮಾಡಿಕೊಂಡಿಡಬೇಕು. ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಚಿಂತನೆ ಸರಿಯಾದ ಮಾರ್ಗದಲ್ಲಿರಬೇಕು. ಇದಕ್ಕಾಗಿ ಬುಧನ ಸಂಬಂಧಪಟ್ಟು ಆಂಜನೇಯನ ಆರಾಧನೆ, ಗುರು ಹಿರಿಯರ ಆರಾಧನೆ ಇತ್ಯಾದಿಗಳನ್ನು ಮಾಡ್ತಾ ಬಂದಾಗ, ದೇವತಾ ಆರಾಧನೆ ಮಾಡ್ತಾ ಬಂದಾಗ ಮನಸ್ಸು ಪ್ರಶಾಂತವಾದಾಗ ಎಲ್ಲವನ್ನು ಸ್ವೀಕರಿಸುವ ಶಕ್ತಿಯನ್ನು ಹೊಂದುತ್ತೆ. ಹಾಗಾಗಿ ಆ ಒಂದು ಪ್ರಶಾಂತತೆ ನಿಮ್ಮಲ್ಲಿರಲಿ. ಹಾಗಾಗಿ ಸಂತೋಷದ ವಿರುದ್ಧ ಕ್ರಿಯೆಗಳಿಂದ ದೂರವಿರುವಂತಹ ಮನಸ್ಥಿತಿ ನಿಮ್ಮದಾಗಲಿ. ಆ ಮೂಲಕ ಜಗತ್ತನ್ನು ಗೆಲ್ಲುವಂತಹ ಮಹಾಯೋಗ ಈ ಚೈತ್ರ ಮಾಸ ನಿಮಗೆ ನೀಡಲಿ. ಅಂಥ ಅತ್ಯುತ್ತಮವಾದಂತಹ ಫಲವನ್ನು ನೀವು ಅನುಭವಿಸಲಿ. ಹಾಗಾಗಿ ನಮ್ಮ ವಿಡಿಯೋವನ್ನು ಅನೇಕ ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಈ ಸಹಕಾರ ನಿಮ್ಮ ಜೀವನದ ಅತಿ ದೊಡ್ಡ ಸಹಕಾರ ಎಂಬುದಾಗಿ ತಿಳಿದು ಇದನ್ನು ಕೂಡ ಮಾಡ್ತೀರಿ ಅನ್ನುವಂತಹ ಆತ್ಮವಿಶ್ವಾಸದೊಂದಿಗೆ ಲೋಕ ಸಮಸ್ತ ಸುಖಿನೋ ಭವಂತು. ನಿಮಗೆಲ್ಲ ಒಳಿತಾಗಲಿ.